ಬಿಎಸ್ಎನ್ಎಲ್ದ ನಿವೃತ್ತ ಉದ್ಯೋಗಿ ಶಶಿಧರನ್ ಮಾಲಕತ್ವದ ಬಿಎಸ್ಎನ್ಎಲ್ದ ಇಂಟರ್ನೆಟ್ ಸೇವೆಲೆನ್ ಒದಗಾವುನ ಜನನಿ ಟೆಲಿನೆಟ್ ಸಂಸ್ಥೆ ಉಳ್ಳಾಲ ಅಬ್ಬಕ್ಕ ಸರ್ಕಲ್ ಕೈತಲ್ದ ಶ್ರೀರಾಮ್ ಕಾಂಪ್ಲೆಕ್ಸ್ ಶುಕ್ರವಾರ ಕಾಂಡೆ ಉದಿಪನಾಡು.
ಎಲ್ಲರಿಗೂ ಅಬ್ಬಕ್ಕ ರಾಣಿಯ ಊರಿಗೆ ನೀವೆಲ್ಲರೂ ಬಂದಿದ್ದೀರಿ. ಅದೇ ರೀತಿ ಉಳ್ಳಾಲ ದರ್ಗಾ ಶರೀಫ್ ಇದೆ, ಭಗವತಿ ಟೆಂಪಲ್ ಹತ್ತಿರ ಇದೆ, ಸೋಮನಾಥರು ಹತ್ತಿರ ಇದೆ. ಎಲ್ಲರಿಗೂ ಸ್ವಾಗತಿಸ್ತಾ ನಮ್ಮ ಈ ನಾಲ್ಕನೇ ಓಎಲ್ ಇನಾಗ್ರೇಷನ್ ಮಾಡಲಿಕ್ಕೆ ಬಂದಿರುವ ನಮ್ಮ ಡಿಜಿಎಂ ಈದವರಿದ್ದಾರೆ. ಅದೇ ರೀತಿ ಡಿಜಿಎಂ ಮಹಮ್ಮದ ಮಾರ್ಕೆಟಿಂಗ್ ಅವರಿದ್ದಾರೆ. ನಮ್ಮ ಎಲ್ಲದಕ್ಕಿಂತ ಮೀರಿ ಹಿರಿಯವರು, ಈ ಬಿಲ್ಡಿಂಗಿನ ಮಾಲೀಕರು. ಅದೇ ರೀತಿ ನಮ್ಮ ಇಲಾಖೆಯಲ್ಲಿ 38 ವರ್ಷ ಸುದೀರ್ಘ ಸೇವೆ ಸಲ್ಲಿಸಿ ರಿಟೈರ್ಡ್ ಆಗಿ ಭಾಸ್ಕರ್ ಬೈಕಲ್ ಅವರು ಕೂಡ ಇದ್ದಾರೆ. ದಯವಿಟ್ಟು ಭಾಸ್ಕರ್ ಬೈಕಲ್ ಅವರು ವೇದಿಕೆ ಬರಬೇಕಾಗಿ ನಾನು ಕೇಳಿಕೊಳ್ತೇನೆ ಎಲ್ಲರೂ ಬರುವಾಗ. ಡಿಜಿಎಂ ಗೀತಾ ಅವರು ಕೂಡ ವೇದಿಕೆ ಬರಬೇಕು. ಮಹಮ್ಮದ ಮಾರ್ಕೆಟಿಂಗ್ ಡಿಜಿಎಂ ಅವರು ಕೂಡ ಬರಬೇಕು. ಗಫೂರ್ ಎಜಿಎಂ ಮಂಗಳೂರು ಅವರು ಕೂಡ ವೇದಿಕೆ ಬರಬೇಕು. ನಮ್ಮ ಡೈನಾಮಿಕ್ ಎಜಿಎಂ ರಾಜೇಶ್ ಅವರು ಮಾರ್ಕೆಟಿಂಗ್ ಅವರು ಕೂಡ ವೇದಿಕೆ ಬರಬೇಕು ಅಂತ ಹೇಳಿ ಕೇಳಿಕೊಳ್ತಾ ಎಲ್ಲರಿಗೆ ಸ್ವಾಗತಿಸ್ತಾ ಬಂದ ಅತಿಥಿಯವರಿಗೆ ಒಂದು ಹೂ ಕೊಟ್ಟು ಒಂದು ಸ್ವಾಗತಿಸುವ ಕಾರ್ಯಕ್ರಮ ಇದೆ. ಅದೇ ರೀತಿ ನಮ್ಮೊಟ್ಟಿಗೆ ಧನಂಜಯ ಇದ್ದಾರೆ, ಅವರು ಇಬಿ ಟೀಮು, ಹರ್ಷ ಅವರಿದ್ದಾರೆ, ನಮ್ಮ ಎಲನ್ ಅವರಿದ್ದಾರೆ, ನಮ್ಮ ಸುಧೀರ್ ಕುಮಾರ್ ಅವರು ಕೂಡ ಬಂದಿದ್ದಾರೆ. ಹಾಗೆ ನಮ್ಮ ಇಲ್ಲಿ ಕೂತಿರೋರೆಲ್ಲರೂ ನಮ್ಮ ಇಲಾಖೆಯವರು ಸರ್. ಇವರು ಚಂದ್ರಹಾಸ್ ಅಂತೇಳಿ, ಅವರು ರಿಟೈರ್ಡ್ ಡಿ ಅವರು, ಮತ್ತವರು ನಮ್ಮ ಕಾರಂದವರು, ಅವರು ಎಸ್ ಡಿ ರಿಟೈರ್ಡ್, ಮತ್ತೆಲ್ಲ ಇಲಾಖೆಯವರೇ. ಯಾಕಂದ್ರೆ ಪಬ್ಲಿಕ್ ಅವರು, ನಾವು ಪಬ್ಲಿಕ್ ಅವರನ್ನು ಕರೀಲಿಲ್ಲ, ಒಂದು ಮೂರು ಜನ ಈಗ ಬರ್ತಾರೆ. ಸೊ ನಮ್ಮ ಭಾಸ್ಕರ್ ಬೈಗಳಿಗೆ ಒಂದು ಹೂ ಕೊಟ್ಟು ನಮ್ಮ ಜಯಂದರ್ ಬನ್ನಿ, ಅವರು ಕೂಡ ನಮ್ಮ ಹಿರಿಯವರು, ಡಿಪಾರ್ಟ್ಮೆಂಟ್ ಇದ್ದವರು, ಒಂದು ಹೂ ಕೊಟ್ಟು.
ನಮ್ಮ ಈ ಕ್ವಾಲಿಟಿದ ಮಾಲೀಕರು ಸ್ಮಿತಾ ಅವರು ದಯವಿಟ್ಟು ಬರಬೇಕು. ಮಮತಾ ಅವರಿಗೆ ಹೂ ಕೊಟ್ಟು ಸನ್ಮಾನಿಸಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಹೇಳಿ ಸರ್, ಈ ಕ್ವಾಲಿಟಿ ಇರೋದು ಸ್ಮಿತಾ ಅಂತ ಹೇಳಿದ್ರೆ ಅವರೇ. ಅದೇ ರೀತಿ ಜನಾರ್ದನ್ ನಮ್ಮ ಗೀತಾ ಅವರಿಗೆ ಹೂ ಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಕಾರಂದ್ ಅವರು ನಮ್ಮ ಗಫೂರ್ ಸಾಹೇಬರಿಗೆ, ನಮ್ಮ ಉಳ್ಳಾಲ್ ಜೆ ಟಿ ರಾಜೇಶ್ ಅವರು ಬರಬೇಕು. ರಾಜೇಶ್ ಏಜಮ್ ಅವರಿಗೆ ಹೂ ಕೊಟ್ಟು ಸನ್ಮಾನಿಸಬೇಕು. ಚಂದ್ರಾಸ್ ಡಿ ರಿಟೈರ್ಡ್ ಅವರು ನಮ್ಮ ಧನಂಜಯನ್ ಅವರಿಗೆ ಒಂದು ಹೂ ಕೊಡಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿ ಯಾಯಿ ಅವರು ನಮ್ಮ ಹರ್ಷ ಅವರಿಗೆ ಒಂದು ಪ್ರವೀಣ್ ಅವರು ನಮ್ಮ ಎಲೆನ್ ಅವರಿಗೆ ಒಂದು ಹೂ ಕೊಡಿ. ಕೆ ಎಂ ಜಾರ್ಜ್ ನಮ್ಮ ಸುಧೀರ್ ಅವರಿಗೆ, ರಾಜೇಶ್ ಸರ್ ಇಂದ ನಮ್ಮ ರಾಘವೇಂದ್ರ ಅವರು ಹಿಂದೆ ಕೂತಿ, ದಯವಿಟ್ಟು ಮುಂದೆ ಬನ್ನಿ ಸರ್. ಗಿರಿ ನಮ್ಮ ವೆಂಕಟಗಿರಿ ಭಾಸ್ಕರ್ ಬೇಕಲ್ನವರ ಮಗ, ಅದೇ ರೀತಿ ಎಂಜಿನಿಯರ್ ಕೂಡ ಅವರು, ದಯವಿಟ್ಟು ಬನ್ನಿ. ನಮ್ಮ ಸಬ್ಸ್ಕ್ರೈಬರ್ ಅವರು ರಾಘವೇಂದ್ರ ಸರ್, AGM commercial ಅವರು ರಾಘವೇಂದ್ರ ಅವರಿಗೆ ಕೊಡಿ. ಬಂದಿರುವ ಎಲ್ಲರಿಗೂ ಸ್ವಾಗತಿಸ್ತಾ ನಮ್ಮ ದೀಪವನ್ನು ಬೆಳಗಿಸಿ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿಕೊಡ್ಬೇಕು ಎಲ್ಲರಿಗೂ ನಾನು ಕೇಳ್ಕೊಳ್ತಾ ಇದ್ದೇನೆ.
ಬಿಎಸ್ಎನ್ಎಲ್ ಸಂಸ್ಥೆದ ಕಾರ್ಯಾಚರಣೆ ವಿಭಾಗದ ಡೆಪ್ಯೂಟಿ ಜನರಲ್ ಮ್ಯಾನೇಜರ್ ಶ್ರೀಮತಿ ಗೀತಾ ಬೊಕ್ಕ ಮಾರ್ಕೆಟಿಂಗ್ ವಿಭಾಗದ deputy general manager Shrimati Mamata ribbon cut ಮಲ್ತದು ಸಂಸ್ಥೆಗೆ ಉದಿಪನದ ಶುಭ ಚಾಲನೆ ಕೊರಿಯರು. ಕಟ್ಟಡ ಮಾಲಕರು ಭಾಸ್ಕರ್ ಬೇಕಲ್ ತುಡರ್ ಬೆಳಗಾದ ಸಂಸ್ಥೆಗೂ ಶುಭ ಚಾಲನೆ ಕೊರಿಯರು.
ಬಿಎಸ್ಎನ್ಎಲ್ ಸಂಸ್ಥೆದ ಮಾರ್ಕೆಟಿಂಗ್ ವಿಭಾಗದ ಅಸಿಸ್ಟೆಂಟ್ ಜನರಲ್ ಮ್ಯಾನೇಜರ್ ರಾಜೇಶ್, ಬಿಎಸ್ಎನ್ಎಲ್ ಸಂಸ್ಥೆ ಎಡ್ಡೆ ಗುಣಮಟ್ಟದ ಅಂತರ್ಜಾಲ ಸೇವೆದ ಒಟ್ಟಿಗೆ ಫೋನ್, ಟಿವಿ ಸೌಲಭ್ಯలను ಒದಗಾವಣೆ ಪಡೆದು ಸಂಸ್ಥೆದ ಸೇವಾ ಸೌಲಭ್ಯಲೆನ್ ತೆರಿಪಾದ್, ಶಶಿಧರನ್ರೇನ ಜನನಿ ಟೆಲಿನೆಟ್ದ ಮೂಲಕ ಗ್ರಾಹಕ ಬಂಧುಲು ಈ ಸೇವೆಲೆನ್ ಪಡೆವನಲಿ ಪಂಡ ತೆರಿಪಾಯರು.
I am speaking not knowing that much Kannada, so let me speak English. It's a new venture, new startup initiated by our one of the best retired employee, Mr. Shashidharan, in the name of Janani Telenet, Janani Telenet. So, as far as Shashidharan is concerned, he is one of the best FTTH service providing franchisee. Now BSNL All India, we are a leading company in providing internet services, and BSNL is a total telecom solution for all services. So in that section, FTTH is one of our premium product. Premium means is best product, affordable for a common man, starting from economy level 249 or 299 plan, we are having up to 4799 plans we are having. Our bandwidth is, we are offering up to 1 Gbps plans we are having. So it is affordable for a common man. Anybody can afford that much. Government of India support, now BSNL is developing. So it is our premium product. So to promote our premium product and to deliver our service, we require franchisees. Now All India model, BSNL is doing this business through franchisees, just like our Shashidharan. So BSNL is not providing connection directly, BSNL not providing. So 50-50 revenue share model we are providing. So this is the best example for Pan India. In that our one of the best entries of Mr. Shashidharan. Today he is the fourth OLT, fourth OLT of Mr. Shashidharan in the name of Janani Telenet, at present in Bangalore business area. Now Shashidharan is operating almost in Talapadi, this is Thokkottu and Ullal area. So he is one of the best franchisees. Today is the first day of inauguration of this fourth OLT at the Abbakka Circle. Abbakka Circle. So let us proud to be that this area, this Thokkottu area and this Abbakka Circle area, this Ullal area, let him cover with his fiber network throughout this area, and let us pray for let him provide best service to our customers, starting from lower plan to higher plans, depending upon our budget and our requirement.
So let us wish, I wish Mr. Shashidharan and our my ladies and gentlemen assembled here to have a, you have to give best support to Shashidharan, because BSNL is the cheapest and best in the telecom sector company for giving the service. Along with our 4G service, we are giving FTT service also. So all of us has to support BSNL. Support BSNL means support for the nation. So let us work for the nation. So I appeal once again all our gathered here, our this area persons to support him. He will deliver service at a faster rate with affordable tariff. So let us hope that this venture will come one of the best model and this area will develop. Once the internet is developed, this area will be automatically developed. Because we know that from childhood onwards, without internet, we are zero in the market, in the household. So I wish all success to Mr. Shashidharan and Janani Telenet and this people of this area. Thank you.
DGM Shrimati Geetha ಬೊಕ್ಕ ಶ್ರೀಮತಿ ಮಮತಾ ಬಿಎಸ್ಎನ್ಎಲ್ ಸೇವೆದ ಬಗ್ಗೆ ತೆರಿಪಾದು ಜನನಿ ಟೆಲಿನೆಟ್ದ ಮೂಲಕ ಬಿಎಸ್ಎನ್ಎಲ್ ಸೇವೆಯನ್ನು ಗ್ರಾಹಕರು ಪಡೆವನುಲ್ಲಿ. ಬಿಎಸ್ಎನ್ಎಲ್ the ಸೇವೆಲು ಜನನಿದ ಮೂಲಕ ನನಲಾತು ವಿಸ್ತರಣೆ ಆವಡ ಪಣದು ಶುಭ ಹಾರೈಸಿರು.
ನಮ್ಮ ಡಿಜಿಎಂ ಆಪರೇಷನ್ ಗೀತಾ ಅವರು ಎರಡು ಮಾತು ಕೇಳ್ಕೊಳ್ತೀವಿ.
Respected leading owner Bhaskar, he was also our old staff and my dear friend and our third BSNL employees who came here to witness our beloved Shashidharan's new OLT inauguration. In this, and now Janani Telenetwork is this is the fourth OLT. So everybody came here to witness this opening ceremony of this fourth OLT. Now, being a retired BSNL staff, Shashi know deeply the status of BSNL, and he is very understanding person. If we say any fault or something or some connection to be given urgently, everything he has done immediately. So such a person, if he is putting in one more OLT means we will be very happy to support like anything. So at this moment, I wish him all success, let him cover all this area of the BSNL network. Once again, thank you. Thank you.
Mamata DGM marketing ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕು.
ನಾನು ಮಂಗಳೂರಿಗೆ ಹೊಸದಾಗಿ ಬಂದಿದ್ದು, ಈಗ ಒಂದು 2 ತಿಂಗಳಾಯ್ತು. ಸೊ ಇದು ಫಸ್ಟ್ ಫಂಕ್ಷನ್ ನಮಗೆ ಜನನಿ ಅವರಿಂದ. ತುಂಬಾ ಧನ್ಯವಾದ ಜನನಿ ಅವರು ಕರೆದಿದ್ದಕ್ಕೆ. ಆಮೇಲೆ ಇವರು ರಾಜೇಶ್ ಅವರು ಆಲ್ರೆಡಿ ಹೇಳಿದ್ರು, ಎಲ್ಲ ಪ್ಲಾನ್ಸ್ ಇದೆ, ಇಂಟರ್ನೆಟ್ ನಾವು FTTH ಯಾವ ತರ ಕೊಡ್ತಾ ಇದ್ದೀವಿ. ಇಲ್ಲಿ ಸುಮಾರು ನಮಗೆ BSNL retired staff ಇದ್ದಾರೆ ಅಂತ ಹೇಳ್ತಾ ಇದ್ರು. ಸೊ ಕೃತಜ್ಞತೆ ಭಾವದಿಂದ ನಾವು ಜಾಸ್ತಿ ಕನೆಕ್ಷನ್ ಕೊಡ್ಲಿ, ಕೊಡ್ಸೋಣ. ಆಮೇಲೆ ಆ ತರ ನಾವು ಆಶೀರ್ವಾದ ಮಾಡೋಣ ಇವ್ರಿಗೆ, ಜನನಿ ಅವ್ರಿಗೆ. ಜಾಸ್ತಿ ಜಾಸ್ತಿ ಕನೆಕ್ಷನ್ಸ್ ಬರ್ಲಿ, BSNL ಸ್ವಲ್ಪ ಪ್ರಾಫಿಟ್ ಅಲ್ಲಿ ಬರ್ಲಿ ಅಂತ ನಾವು ಆಶಿಸ್ತೇವೆ. ಎಲ್ರಿಗೂ ಒಳ್ಳೇದು. ಧನ್ಯವಾದ.
ಅದೆಲ್ಲ ಸರ್ಪ್ರೈಸ್ ಆಗುತ್ತಾ? ನಮಸ್ಕಾರ ಎಲ್ರಿಗೂ. BSNLಇಂದ ಇವಾಗ ನಾವು ಇಲ್ಲಿ ಜನನಿ ಅವ್ರದ್ದು OLT ಇನಾಗ್ರೇಷನ್ಗಾಗಿ ಬಂದಿದ್ದೇವೆ. OLT inauguration ಅಂದರೆ ಇದು FTTH service ಕೊಡ್ತೇವೆ. FTTH ಅಂದರೆ ಫೈಬರ್ ಟು ಹೋಮ್ ಅಂತ ಅರ್ಥ. ಇದರಲ್ಲಿ ಮೂರು ಸರ್ವಿಸ್ ಬರುತ್ತೆ. ಒಂದು ಟೆಲಿಫೋನು, ಒಂದು IPTV, ಇನ್ನೊಂದು OTT channels ಬರುತ್ತೆ. ಇದು ಇಂಟರ್ನೆಟ್ ನಿಮಗೆ ಎಲ್ರಿಗೂ ಬೇಕಾಗುತ್ತೆ. ಇವಾಗ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಎಲ್ಲ ಇಂಟರ್ನೆಟ್ ಬೇಕಾಗುತ್ತೆ. ಆದ್ದರಿಂದ ಎಲ್ಲ ಅಫೋರ್ಡೆಬಲ್ ಆಗಿದೆ ನಿಮಗೆ ರೇಟ್ಸು. 250 ರೂಪಾಯಿಂದ ಶುರುವಾಗುತ್ತೆ. ಹಾಗಾಗಿ ಎಲ್ಲರೂ FTTH connections ತೊಗೊಳ್ಳಿ. ಆಮೇಲೆ ಇದು BSNL service ಆದ್ದರಿಂದ ಸ್ಟೇಬಲ್ ಆಗಿರುತ್ತೆ. ಜನನಿ ಅವ್ರಿಗೂ ಕನೆಕ್ಷನ್ಸ್ ಕೊಡಿ, ಅವ್ರಿಗೂ ಹೆಲ್ಪ್ ಆಗುತ್ತೆ, BSNLಗೂ ಹೆಲ್ಪ್ ಆಗುತ್ತೆ. ಧನ್ಯವಾದ.
ಕಟ್ಟೋಣ ಮಾಲಕರು ಭಾಸ್ಕರ್ ಬೇಕಲ್, ಬಿಎಸ್ಎನ್ಎಲ್ ಸಂಸ್ಥೆದ ಮಾರ್ಕೆಟಿಂಗ್ ವಿಭಾಗದ assistant manager Gafoor, commercial officer Raghavendra, marketing officer Sudhindra Kumar, ಪರಿಸರದ ಪ್ರಮುಖರು ಧನಂಜಯ್ ಇಂಚಿತಿ ಪ್ರಮುಖರು ಮಲ್ಲಬಿನಿರಾದ್ ಶಶಿಧರನ್ರೆನ ಮಾಲಕತ್ವದ ಜನನಿ ಟೆಲಿ ಸಂಸ್ಥೆಗೆ ಎಡಬಯಕೆರು.
And our Shashidhar. I am new to Mangalore. Last week only I joined as AGM Mangalore. I was working at Udupi since last one year. I am very happy to see you all at Ullal area. First of all, I congratulate and thank Sri Shashidharan for having his fourth OLT and for serving the area of this particular place. I came to know that it is now being served from some other area, which is some at a distance from our this OLT.
Now, in this opportunity, I appreciate and I congratulate for giving more connections. As our Rajesh sir told, BSNL is providing FTTH, mobile, EB service, even TV services are being provided by BSNL recently. With this bundle of services, we will be able to give more connections in this particular area so that every home is having a BSNL internet connection. Without internet, no one can sustain now, because even our child, even our routine work, even every activity in our life is connected with the internet. So a home without internet we cannot imagine. So he will be instrumental in providing that service to all BSNL internet to all residential as well as business areas in and around this particular area. So I once again congratulate, also I wish all the best for his achievements and for his future endeavor.
ಅವಕಾಶ ಕೊಟ್ಟ ನಮ್ಮ ಶಶಿ ಅವರಿಗೆ ಮೊದಲು ಕೃತಜ್ಞತೆ ಅರ್ಪಿಸ್ತಿದ್ದೇನೆ. ಏನಂದ್ರೆ, ನಾವು ಡಿಪಾರ್ಟ್ಮೆಂಟ್ಗೆ ಸೇರುವಾಗ ಅಂಡರ್ಗ್ರೌಂಡ್ ಕೇಬಲ್ ಅಂತ ಒಂದು ನೆಟ್ವರ್ಕ್ ಇತ್ತು. ಅದರಲ್ಲಿಯೂ ನಮ್ಮ ಶಶಿ ಅವರು ಎಕ್ಸ್ಪರ್ಟ್ ಆಗಿದ್ರು. ಈಗ ಎಲ್ಲಿ ಅಡ್ವಾನ್ಸ್ ಆಗಿ, ಈಗ ಟೆಕ್ನಾಲಜಿ ಅಡ್ವಾನ್ಸ್ ಆಗಿ ಈಗ ಫೈಬರಲ್ಲಿ ಕೊಡುವಂತ ಟೆಕ್ನಾಲಜಿ ಬಂದಿದೆ. ಅದರಲ್ಲಿ ಕೂಡ ನಮ್ಮ ಶಶಿ ಅವರು ಎಕ್ಸ್ಪರ್ಟ್ ಅಂತ ನಾನು ಗ್ರಹಿಸಿದ್ದೇನೆ. ಅದೇನಿದ್ರು ನೀವು ತಾವು ಇಲ್ಲಿ ನೆರೆದಿರುವ ಹಿರಿಯರೆಲ್ಲ ನಮ್ಮ BSNL ಉತ್ತಮ ಮಟ್ಟಕ್ಕೆ ಬೆಳೆಯಲಿ ಅಂತ ಎಲ್ಲರೂ ಒಂದು ಆಶಿಸೋಣ. ಹಾಗೆ ಇಲ್ಲಿ ನಮ್ಮ ನೆಟ್ವರ್ಕ್ ಯಾವಾಗಲೂ ಸ್ಥಿರವಾಗಲಿ ಅಂತ ಹೇಳಿಕೊಂಡು ನಾನು ಆಶಿಸ್ತೇನೆ. ಇಲ್ಲಿ ಭಾಸ್ಕರ್ ಬೇಕಲ್ಲಿದ್ದಾರೆ. ನಾನು ಡಿಪಾರ್ಟ್ಮೆಂಟ್ ಸೇರುವಾಗ ಅವರ ಪರಿಚಯ, ನಮ್ಮ ಡಿಪಾರ್ಟ್ಮೆಂಟ್ ಅವರು ಇಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಎಲ್ರಿಗೂ. ಮತ್ತೆ ನಮ್ಮ ಇಲ್ಲಿ ಇರುವ ವರ್ಕಿಂಗ್ ಸ್ಟಾಫ್ ನಾನು ಕೃತಜ್ಞತೆ ಅರ್ಪಿಸ್ತೇನೆ. ಒಳ್ಳೆ ನಮ್ಮ ಸರ್ವಿಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ. Thank you.
Sir. ಅವರು FTTH connection ತಗೊಂಡಿದ್ದಾರೆ ಮನೆಯಲ್ಲಿ. ತುಂಬಾ ಜನ ರಿಟೈರ್ಡ್ನವರು ತಗೊಳ್ಳಿಕ್ಕೆ ಇದೆ ಸರ್. ಯಾಕಂತ ಹೇಳಿದ್ರೆ ಇನ್ನು ಕನೆಕ್ಷನ್ ತಗೊಳ್ಬೇಕು. ಅದೇ ರೀತಿ EB enterprise business Dhananjay ಅವರು ಇದ್ದಾರೆ, ಅವರು ಬಹಳ ಎಕ್ಸ್ಪರ್ಟ್. ಒಂದು ಎರಡು ನಮ್ಮನ್ನು ಉದ್ದೇಶಿಸಿ ಇಲ್ಲಿ ಒಂದು ಕೆನರಾ ಬ್ಯಾಂಕ್ ಹತ್ತಿರದಲ್ಲಿ ನ್ಯೂಲಿ ಓಪನ್ ಆಗ್ಲಿಕ್ಕಿದೆ. ಅಲ್ಲಿ ಲೀಸ್ ಲೈನ್ ಬಹುಶಃ ನಿಮ್ಗೆ ಬಂದಿರ್ಬೋದು. ಸ್ವಲ್ಪ ಒಂದೆರಡು ಅಡ್ರೆಸ್ ಮಾಡಿ ಸರ್ ನಮ್ಮ ಡಿಪಾರ್ಟ್ಮೆಂಟ್ನ ವಿಷಯದಲ್ಲಿ.
Morning to all the senior ಸೀನಿಯರ್ ಆಫೀಸರ್, ಹಾಗೆ ನನ್ನ ಕೊಲೀಗ್ಸ್ ಇದ್ದಾರೆ, ಅವರಿಗೆಲ್ರಿಗೂ ನನ್ನ ನಮಸ್ಕಾರಗಳು. ಹಾಗೆ ತುಂಬಾ ರಿಟೈರ್ಡ್ ಸ್ಟಾಫ್ಗಳನ್ನು ಇವತ್ತು ಮೀಟ್ ಮಾಡ್ಲಿಕ್ಕಿತ್ತು. ಆಲ್ಮೋಸ್ಟ್ ನಾವು ಮೇಲೆ ಬರ್ತಾ ಚಂದ್ರ ಜೊತೆ ಡಿಸ್ಕಸ್ ಮಾಡುವಾಗ ಹೇಳಿದ್ರು, this was the first instance after, I guess, maybe 10 years, ಒಂದು ಹೊಸ ಎಕ್ಸ್ಚೇಂಜ್ ಅನ್ನು ಓಪನ್ ಮಾಡಿದ ಇಲ್ಲಿ ಒಂದು ನಮ್ಗೆ ಆ ಫೀಲಿಂಗ್ ಬರ್ತಾ ಇದೆ. ಸೊ ಇವರಿಗೆ, ಶಶಿಧರನ್ ಸರ್ಗೆ ಇದಕ್ಕೆ ತುಂಬಾ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಹಾಗೆ ಎಲ್ಲ ಆಫೀಸರ್ಸ್ ಹೇಳಿದ ಹಾಗೆ BSNL ದಿನದಿಂದ ದಿನಕ್ಕೆ ಒಂದೊಂದೇ ಸ್ಟೆಪ್ಸ್ ನಮ್ಮ ಒಂಥರ ಉದ್ಧಾರ ಆಗೋ ರೀತಿಯಲ್ಲಿ ನಮಗೆ ಕಾಣಿಸ್ತಾ ಇದೆ. 2020ಯಲ್ಲಿ ನಾವು ನೋಡ್ತಿದ್ದ ಹಾಗೆ, ನಮ್ಮ news ಪೇಪರ್ ಅಲ್ಲಿ ಬರ್ತಿದ್ದ ಹಾಗೆ ನೆಗೆಟಿವ್ಸ್ ಎಲ್ಲ ಪ್ರೊಪಗಂಡ ನಡೀತಾ ಇತ್ತು. ಆದ್ರೆ ಎಲ್ಲ ಅಡೆತಡೆಗಳನ್ನ ಮೀರಿ ಇವತ್ತು ನಮ್ಮ ರಿಟೈರ್ಡ್ ಸ್ಟಾಫ್ಗಳೇ ಇನಿಷಿಯೇಟಿವ್ ತಗೊಂಡು ಅವರು ಒಂಥರ ರೋಲ್ ಮಾಡೆಲ್ ತರ, ಈಗ ರಿಟೈರ್ಡ್ ಆಗುವವರಿಗೂ ಅಥವಾ ಆದವರಿಗೂ ಒಂದು ರೋಲ್ ಮಾಡೆಲ್ ತರ ಒಂದು ಈ ಫ್ರಾಂಚೈಸಿಶಿಪ್ ಅನ್ನು ತಕೊಂಡು ಮುನ್ನಡೀತಾ ಇರೋದು ತುಂಬಾ ಒಂದು ಉದಾಹರಣೆ ನಮ್ಮೆಲ್ಲರಿಗೂ. ಹಾಗೆ ನಾವು ಎಂಟರ್ಪ್ರೈಸ್ ಬಿಸ್ನೆಸ್ ಬಗ್ಗೆ ಮಾತನಾಡಬೇಕು ಅಂತಂದ್ರೆ, ಒಂದೊಂದು ರಿಟೇಲ್ ಕಸ್ಟಮರ್ಸ್, ನಮ್ಮ ಸ್ಯಾಟಿಸ್ಫೈಡ್ ಕಸ್ಟಮರ್ಸ್ ಬಂದ್ರೆ ನಮ್ಮ EB ಅಲ್ಲಿ ನಾವು ಅವರನ್ನು ಕನ್ವಿನ್ಸ್ ಮಾಡೋದು ತುಂಬಾ ಸುಲಭ ಆಗುತ್ತೆ. ಆಕ್ಚುಲಿ ಶಶಿಧರನ್ ಅವರು ಇಲ್ಲಿ ದೇರಳಕಟ್ಟೆಯಲ್ಲಿ ನಿಟ್ಟೆ ಯೂನಿವರ್ಸಿಟಿಗೆ ಕನೆಕ್ಷನ್ಸ್ ಕೊಡ್ತಾ ಇದ್ದಾರೆ. ನಮ್ಮದೊಂದು 50 ಕನ್ಕರೆಂಟ್ ಚಾನಲ್ ಸಿಪ್ ಟ್ರಂಕ್ ಆಲ್ಮೋಸ್ಟ್ ಒಳ್ಳೆ ರೆವೆನ್ಯೂ ಬರುವಂತಹ ಸರ್ವಿಸಸ್ ಕೊಡ್ತಾ ಇದ್ದಾರೆ. ಅಲ್ಲಿ ಕಸ್ಟಮರ್ ಎಷ್ಟು ಖುಷಿಯಾಗಿದ್ದಾರೆ ಅಂದ್ರೆ, ಮೊದಲಿನ ಆ ಭಾವ, ಲ್ಯಾಂಡ್ ಲೈನ್ ಅನ್ನೋದು ಯಾವಾಗಲೂ ಡೆಡ್ ಅನ್ನೋ ಭಾವ ಹೋಗಿದೆ ಈಗ. ಸೊ ಇದೇ ತರ ಅವ್ರದ್ದು ಎಲ್ಲ ಕನೆಕ್ಷನ್ಸ್ ಇನ್ನೂ ಇನ್ನೂ ಒಳ್ಳೆ ರೀತಿಯಲ್ಲಿ ಮುಂದುವರೆದು, ಲೀಸ್ ಲೈನ್ ಕನೆಕ್ಷನ್ಸ್ ಅವರು ಇನ್ನೂ ಮಾರ್ಕೆಟಿಂಗ್ ಮಾಡಿ ನಮಗೂ ಒಳ್ಳೆ ಬಿಸ್ನೆಸ್ ಬರುವ ಹಾಗಾಗ್ಲಿ, ಅವರಿಗೂ ನಮ್ಮೊಟ್ಟಿಗೆ ಅವರು ಬೆಳೆದು ಎಲ್ಲ ಫ್ರಾಂಚೈಸಿಗಳಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸ್ತಾ ನನ್ನ ಎಲ್ಲರ ಪರವಾಗಿ ಇವ ಮಾತುಗಳನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಬಿಎಸ್ಎನ್ಎಲ್ದ ನಿವೃತ್ತ ಉದ್ಯೋಗಿಯಾದ ಬಿಎಸ್ಎನ್ಎಲ್ ಸಂಸ್ಥೆದ ಅಭಿವೃದ್ಧಿಗಾದ ಬೇಲೆ ಮಲ್ಪೊಡು ಪನ್ಪಿನ ಉದ್ದೇಶಡ್ ಬಿಎಸ್ಎನ್ಎಲ್ the ಸೇವೆಯನ್ನು ಒದಗಾವನ ಜನನಿ ಟೆಲಿ ಸಂಸ್ಥೆಯನ್ನು ಸುರು ಮಲ್ತದ. ಬಿಎಸ್ಎನ್ಎಲ್ the ಅಂತರ್ಜಾಲ ಫೋನ್ ಸೇವೆಯನ್ನು ಪಡೆಯೊಂದು ಗ್ರಾಹಕ ಬಂಧುಲು ಆಯ್ನತ್ ಹೆಚ್ಚಿಗೆ ಸಹಕಾರ ಕೊರಡು ಪಂಡದು ಜನನಿ ಟೆಲಿ ಸಂಸ್ಥೆದ ಮಾಲಕರು ಶಶಿಧರನ್ ಸಭೆ ನೆತ್ಕೊಂಡು ಪ್ರಾಸ್ತಾವಿಕ ಪಾತೆರಡು ತೆರಿಪಾಯರು.
ಎಲ್ಲ ಹೆಚ್ಚಿನ ರಿಟೈರ್ಡ್ ಅವರನ್ನು ಕರೆದು ಉದ್ದೇಶ ಏಕೆಂತ ಹೇಳಿದ್ರೆ, ಅನ್ನಾಗೆ ನೀವು ಕೂಡ ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲಿ ಒಂದು ಮುತುವರ್ಜಿ ತಕೊಂಡು ನಮ್ಮ BSNL ಅನ್ನು ಮುಂದೆ ತರಲಿಕ್ಕೆ ನೀವು ಕೂಡ ಸರಿ ಇರ್ಬೇಕು. ತುಂಬಾ ಜನ ಕನೆಕ್ಷನ್, ಯಾಕಂದ್ರೆ ಕಾರಂದ ಅವರು ನಮ್ಮೊಟ್ಟಿಗೆ ಬಂದು ಮುತುವರ್ಜಿ ತಕೊಂಡು ಆ ಏರಿಯಾ ಕನೆಕ್ಷನ್ ಮಾಡ್ಲಿಕ್ಕೆ, ಈಗ ಇನ್ನೂ ಕನೆಕ್ಷನ್ ಮಾಡ್ಲಿಕ್ಕೆ ಇದೆ. ಅದೇ ರೀತಿ ನಮ್ಮಲ್ಲಿ ಕೂಡ ತುಂಬಾ ಜನ ರಿಟೈರ್ಡ್ ಅವರು ಇದ್ದಾರೆ. ಕೊಂಡು ಇದನ್ನು ಮುಂದೆ ಬಳಸಿ ನಮ್ಮ ಡಿಪಾರ್ಟ್ಮೆಂಟ್ ಮೇಲೆ ತರುವ ಒಂದು ಇದು ಮಾಡಿ. ಅದೇ ರೀತಿ ನಮಗೆ ಆಪರ್ಚುನಿಟಿ ಇದೆ. IFTV ಕೂಡ ಬಂದಿದೆ, ಲಾಂಚ್ ಆಗಿದೆ. ನಮ್ಮ ಮನೆಯಲ್ಲಿ ಕೂಡ ನಾನು ನೋಡಿದೆ. ಯಾಕಂತ ಹೇಳಿದ್ರೆ ಈಗ ಟಿವಿ ಸಿಗ್ತದೆ.
ಈಗ ಟೆಲಿಫೋನ್ ಇದೆ, ಇಂಟರ್ನೆಟ್ ಇದೆ, IFTV ಇದೆ. ಸೊ ಅದಕ್ಕೋಸ್ಕರ ಅದನ್ನು ನಾವು ಸ್ವಲ್ಪ ಹೈಲೈಟ್ ಮಾಡಬೇಕು, ಮಾಡಿದ್ರೆ ಜನರಿಗೆ ತಲುಪಬೇಕು. ಈಗ ಪ್ರೈವೇಟ್ ಆಪರೇಷನ್ ಅವರಿಗೆ ಅಂದ್ರೆ ಅವರು ಕೇಬಲ್ ಟಿವಿ ತಗೊಂಡ್ರೆ ಅದರಲ್ಲಿ ಇಂಟರ್ನೆಟ್ ಬರ್ಬೋದು, ಟೆಲಿಫೋನ್ ಇಲ್ಲ. ಕೆಲವರಲ್ಲಿ ಈಗ ರಿಲಯನ್ಸ್ನವರು ಅಲ್ಲಿ ಎಲ್ಲಿ ಅಂತ ಹೇಳಿದ್ರೆ ಸ್ವಲ್ಪ, ಯಾಕಂದ್ರೆ ನಾನೀಗ 1.5 ಕಿಲೋಮೀಟರ್ 2 ಕಿಲೋಮೀಟರ್ ತನಕ ಒಂದು ಕನೆಕ್ಷನ್ಗೆ, ಬಹುಶಃ ನಮ್ಮ ರಾಜೇಶ್ ಸಾರಿಗೆ ಗೊತ್ತಿರ್ಬೋದು, ಅವರ ಹತ್ರ ಒಬ್ಬರು ಭಟ್ರು, ತಲಪಾಡಿ ಭಟ್ರು, ಅವರಿಗೆ 2.5 ಕಿಲೋಮೀಟರ್, ಅದು ಕೂಡ ಖಾಲಿ ಇನ್ಕಮಿಂಗ್ ಕಾಲಿಗೋಸ್ಕರ ನಾವು ಅಲ್ಲಿ ಮತ್ತೆ ಕನೆಕ್ಷನ್ ಬರ್ಬೋದು. ಆ ತರ ಕನೆಕ್ಷನ್ ಅನ್ನು ಮುಂದೆ ನಾವು ಇಟ್ಕೊಂಡು ಆ ಗುರಿ ಇಟ್ಕೊಂಡು ನಾವು ಮಾಡ್ತಾ ಇದ್ದೇವೆ ಪಬ್ಲಿಕ್ ಸರ್ವಿಸ್. ಯಾಕಂತ ಹೇಳಿದ್ರೆ ಅಲ್ಲಿ ಆ ಏರಿಯಾ, ಯಾಕಂದ್ರೆ ರೂರಲ್ ಏರಿಯಾ ತಲಪಾಡಿ, ಅಲ್ಲಿ ಈಗ ಕನೆಕ್ಷನ್ಸ್ ಬರ್ತಾ ಇದೆ. ಯಾಕಂದ್ರೆ ಒಂದ್ಸಲ ನಾವು ಇನ್ವೆಸ್ಟ್ ಮಾಡ್ಬೇಕಾಗ್ತದೆ. ಅದೇ ರೀತಿ ಸ್ವಲ್ಪ ರಿಟೈರ್ಡ್ನವರು ಮುಂದೆ ತಕೊಂಡು ಮುಂದೆ ಬರ್ಬೇಕಂತ ಹೇಳ್ತಾ, ನನ್ನ ಮಗ ಶರತ್ ಕುಮಾರ್ ಅವ ಸೌದಿಯಲ್ಲಿ ಇದ್ದಾನೆ, ಅವರನ್ನು ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾನೆ. ಅವರ ಮಿಸ್ಸಸ್ ಶ್ರುತಿ, ಹಾಗೆ ಅವನು ಕೂಡ ಯಾಕಂತ ಹೇಳಿದ್ರೆ ಇನ್ನು ನಮ್ಮ ಇದು ಆದ ಕೂಡಲೇ ನೆಕ್ಸ್ಟ್ ಚಾನ್ಸ್ ಅವ್ರಿಗೆ ಕೊಡುದು. ಯಾಕಂತ ಹೇಳಿದ್ರೆ ಇನ್ನು ಈಗ ನಮ್ಮ ಆಲ್ರೆಡಿ ಸುಧೀರ್ ಅವರು ಹೇಳಿದ್ರು ಪುತ್ತೂರಲ್ಲಿ ಒಂದು ಆಯಿಲ್ ಹಾಕ್ಲಿಕ್ಕೆ. ಸೊ ನೆಕ್ಸ್ಟ್ ನಮ್ಮ ಗುರಿ ಯಾಕಂದ್ರೆ ಪುತ್ತೂರಲ್ಲಿ ಒಂದು ಆಯಿಲ್ ಹಾಕ್ಲಿಕ್ಕೆ ಅಲ್ಲಿ ಆಲ್ರೆಡಿ ವ್ಯವಸ್ಥೆ ನಾನು ಮಾಡ್ತಾ ಇದ್ದೇನೆ. ಪುತ್ತೂರಲ್ಲಿ ಕೂಡ ಒಂದು ಆಯಿಲ್ ಬರ್ತಾ ಇದೆ, ಅಂದ್ರೆ ಉದ್ಯಮಿ ಇದರಲ್ಲಿ ಬರ್ತಾ, ಯಾಕಂದ್ರೆ ಅದು 300 ವಿಲೇಜಿಗೆ. ಅದೇ ರೀತಿ ನಮ್ಮ ತಲಪಾಡಿ ಆಲ್ಮೋಸ್ಟ್ ಅದು ಜಾಸ್ತಿ ಆದ್ರೂ ಕೂಡ ಕೋಟಕಾರಲ್ಲಿ. ಸೊ ಅದನ್ನು ಎಲ್ಲ ನೋಡ್ಲಿಕ್ಕೆ ನಮಗೆ ಆಗುದಿಲ್ಲ, ನಮಗೆ ಕೂಡ ಏಜ್ ಆಯ್ತು. ನಮ್ಮ ಮಗರು ಅವರು ಕೂಡ ಅವ ಮುಂದೆ ಬರಬೇಕು, ಅವನಿಗೆ ಕೂಡ ನನ್ನ ಹತ್ರ ನಾನು ಹೇಳಿದ್ದೇನೆ. ಸೊ ಅದನ್ನು ಅದೇ ರೀತಿ ಯಾರಾದ್ರೂ ರಿಟೈರ್ಡ್ನವರು ಆಯಿಲ್ ಹಾಕ್ಲಿಕ್ಕೆ ರೆಡಿ ಇದ್ರೆ ನಮ್ಮ AGM ಹೇಳಿದಾಗ ಅದನ್ನು ಮುಂದೆ ನಾವು ತರ್ಲಿಕ್ಕೆ ನಾವು ಏನ್ ಹೆಲ್ಪ್ ಮಾಡ್ಲಿಕ್ಕೆ ರೆಡಿ ಇದ್ದೇನೆ. ಅಸೋಸಿಯೇಷನ್ ಅಲ್ಲಿ ಕೂಡ, ಫೈಬರ್ ಅಸೋಸಿಯೇಷನ್ ಅಲ್ಲಿ ಕೂಡ ನಾನೀಗ ಡಿಪಾರ್ಟ್ಮೆಂಟ್ ಅಸೋಸಿಯೇಷನ್ ಅಲ್ಲಿ ನಾನಿದ್ದೇನೆ, ವರ್ಕಿಂಗ್ ಎಂಪ್ಲಾಯೀಸ್ ಅಸೋಸಿಯೇಷನ್ ಅಲ್ಲಿ ಕೂಡ ಇದ್ದೇನೆ, ಫೈಬರ್ ಕೂಡ ಈಗ ಅಬ್ದುಲ್ ಸಲಾಂ ಅವರು ಒಂದು ವೇ ಬರ್ತಾ ಇದ್ದಾರೆ, ನಮ್ಮ ಆಲ್ ಇಂಡಿಯಾ ಪ್ರೆಸಿಡೆಂಟ್, ಅವರನ್ನು ಕೂಡ ಇನ್ವೈಟ್ ಮಾಡಿ, ನಾನು ನಮ್ಮ PGM ಸಾಹೇಬರನ್ನು ಇನ್ವೈಟ್ ಮಾಡಿ ನಾವು ಇಬ್ಬರು ಕೂಡ ಹೋದವು. ಬಹುಶಃ ಕಾರಣದಿಂದ ಅವರಿಗೆ ಬರ್ಲಿಕ್ಕೆ ಆಗ್ಲಿಲ್ಲ. ಸೊ ನೀವೆಲ್ಲರೂ ಬಂದಿರಿ, ಬಹಳ ಸಂತೋಷ ನಮಗೆ. ಕನೆಕ್ಷನ್ಸ್ ಹೆಚ್ಚಿ ತರಲಿಕ್ಕೆ ನಮ್ಮ ರಿಟೈರ್ಡ್ ಅವರು ಒಂದು ಮುಂದೆ ಬರ್ಬೇಕಂತ ನಾನು ಹೇಳುತ್ತಾ ಇವತ್ತು ಈ ಕಾರ್ಯಕ್ರಮ ನಾವು ಇಲ್ಲಿಗೆ ಮುಕ್ತಾಯಗೊಳ್ತಾ ಇದ್ದೇವೆ. ಇವತ್ತು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿ ಭಾಸ್ಕರ್ ಬೇಕರು ಹೇಳಿದ್ರು, ನನಗೆ ಅಲ್ಲಿ ಮೇಲೆ ಹತ್ತಲಿಕ್ಕೆ ಆಗುದಿಲ್ಲ, ಬಹಳ ಕಷ್ಟ ನನಗೆ. ಆದ್ರೂ ಕೂಡ ನಾನು ಹೇಳಿದೆ ನೀವು ಬರ್ಲೇಬೇಕು ಸರ್, ಯಾಕಂತ ಹೇಳಿದ್ರೆ ಈ ಏಜ್ ಅವರಿಗೆ ಹುಷಾರಿಲ್ಲ. ಯಾಕಂತ ಹೇಳಿದ್ರೆ ಆಲ್ರೆಡಿ ಅವರಿಗೆ ಹಾರ್ಟ್ ಇತ್ತು, ಅವ್ರು ಅಡ್ಮಿಟ್ ಆಗಿತ್ತು. ಸೊ ನೀವು ಬರ್ಲೇಬೇಕಂದ್ರೆ ಅವ್ರು ಬಂದಿದ್ದಾರೆ, ಇನಾಗ್ರೇಟ್ ಮಾಡಿದ್ದಾರೆ. ಎಲ್ಲರ ಪರವಾಗಿ ನಾನು ಅವರಿಗೆ ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ DGM operation Geetha ಅವರು ಬಂದಿದ್ದಾರೆ, ಅವರು ಕೂಡ ಭಾಗವಹಿಸಿದ್ದಾರೆ, ಅವರಿಗೆ ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಮಮತಾ ಅವರು ಕೂಡ ಬಂದಿದ್ದಾರೆ, DGM, ಅವರಿಗೆ ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ಗಫೂರ್ ಸರ್ ನಮ್ಮ AGM ಅಗಸ್ಟಿನ್ ಅವರು ಕಾರಣದಿಂದ, ಯಾಕಂತ ಹೇಳಿದ್ರೆ ಬಹುಶಃ ಅವರು ನೀವು ಈಗ ಅವರ ಇದಕ್ಕೆ ಅವರು ಗಬ್ಬರ್ ಸರ್ ಬಂದಿದ್ದಾರೆ. ನಿನ್ನೆ ನಾನು ಫೋನಲ್ಲಿ ಅವರನ್ನು ಮಾತಾಡಿದ್ದು, ನನಗೆ ಪರಿಚಯ ಇರಲಿಲ್ಲ. ಸೊ ನಾವೆಲ್ಲ ಒಟ್ಟಿಗೆ ಸೇರಿ ಇದನ್ನು ಮುಂದೆ ತರಲಿಕ್ಕೆ ನಾವು ರೀತಿಯನ್ನು ಕೂಡ ಅವರು ಹೇಳಿದ್ರು. ಅವರಿಗೆ ಕೂಡ ನಾನು ಎಲ್ಲರ ಪರವಾಗಿ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. AGM marketing dynamic ಅವರು, ಯಾಕಂದ್ರೆ ನನ್ನನ್ನು ಕೂತ್ಕೊಳ್ಳಿಕ್ಕೆ ಬಿಡುವುದಿಲ್ಲ ಅವರು. ಪ್ರತಿ ದಿವಸ ರಾತ್ರಿ ಕಾಲ್ ಮಾಡ್ತಾರೆ, ಎಷ್ಟು ಕನೆಕ್ಷನ್ ಅಂತೇಳಿ. ಕನೆಕ್ಷನ್ ಅವರಿಗೆ ರೇರ್ ರಾಜೇಶ್ ಸರಿಗೆ, ಅವರು ಕೂಡ ಬಂದಿದ್ದಾರೆ, ಅವರಿಗೆ ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇನೆ. ನಮ್ಮ AGM ಇವರು ರಾಘವೇಂದ್ರ ಸರ್ ಕಮರ್ಷಿಯಲ್, ಅವರಿಗೆ ಕೂಡ ಧನ್ಯವಾದ ಅರ್ಪಿಸ್ತಿದ್ದೇನೆ. ಸುಧೀರ್ ಕುಮಾರ್ ಮತ್ತೆ ಎಲೆನ್ ಜೋಸೆಫ್, ಹರ್ಷ JTO, ಅದೇ ನಮ್ಮ ಧನಂಜಯ್, ಮತ್ತೆ ನನ್ನ ಕೊಲೀಗ್ಸ್ ತುಂಬಾ ಜನ ಇದ್ದಾರೆ. ನಮ್ಮ ಉಳ್ಳಾಲ್ JTO Rajesh ಅವರು, ಅದೇ ರೀತಿ ನಮ್ಮ ಕಾರಂತ್ ಸರ್, ಚಂದ್ರಾಸ್, ಹಾಗೆ ಉಡುಪಿಯಿಂದ ನಮ್ಮ ಕೊಲೀಗ್ಸ್ ಅವರು ಜಾರ್ಜ್ ಕುಟ್ಟಿ ಮತ್ತೆ TP Vijayan, Madhav, ಅದೇ ರೀತಿ ಎಲ್ಲ ಡಿಪಾರ್ಟ್ಮೆಂಟ್ ಸರ್ ಇವರು ಪ್ರವೀಣ್, ಹರೀಶ್ ಶೆಟ್ಟಿ, ಎಲ್ಲರೂ ಎಲ್ಲ ಕನೆಕ್ಷನ್ ತಗೊಂಡಿದ್ದಾರೆ, ಎಲ್ಲ FTTH connection ತಗೊಂಡಿದ್ದಾರೆ. ಅದೇ ರೀತಿ ನಮ್ಮ ಯಾಯ ಕಲಪಾಡಿ ಯಾಯ ಅವರು ಕೂಡ ರಿಟೈರ್ಡ್. ರವಿ ಅವರಿಗೆ ಕನೆಕ್ಷನ್ ತಕೊಳ್ಬೇಕು ಸರ್, ರವಿ ಹತ್ರ ನಾವು ಕನೆಕ್ಷನ್ ತಕೊಳ್ಳಿ ಅಂತ ಹೇಳಿದ್ದೇವೆ. ಅದೇ ಎಲ್ಲ ಅದೇ ರೀತಿ ನಮ್ಮ ಗಿರಿ ಮತ್ತೆ ಮುರಳಿ ಅವರಿಬ್ಬರು ಭಾಸ್ಕರ್ ಬೇಕಲ್ ಅವರ ಮಕ್ಕಳು, ಅವರು ಕೂಡ ಇದ್ದಾರೆ. ಈಗ ಮೊನ್ನೆ ತಾನೇ ಅವರು ನಮ್ಮ ಮುರಳಿ ಅವರು ಕನೆಕ್ಷನ್ ತಗೊಂಡು, ಈಗ ನೆಕ್ಸ್ಟ್ ಈಗ ನಮ್ಮ ಗಿರಿ ಅವರಿಗೆ ಕನೆಕ್ಷನ್. ಈ ಬಿಲ್ಡಿಂಗ್ ಅಲ್ಲಿ 3 ಜನ ಆಲ್ರೆಡಿ ಕನೆಕ್ಷನ್ ಬುಕ್ ಆಗಿದೆ. ಸೊ ಎಲ್ಲರಿಗೂ ನಾನು ಧನ್ಯವಾದ ಅರ್ಪಿಸಿ ಒಂದು ರಿಫ್ರೆಶ್ಮೆಂಟ್ ಇಲ್ಲಿ ಇಟ್ಟಿದ್ದೇವೆ. ಅದೇ ರೀತಿ ನಮ್ಮ ಅಬಕ್ಕ ಚಾನೆಲ್ ಮತ್ತು PosaKural ಇಬ್ಬರು ಚಾನೆಲ್ನವರು ಇಲ್ಲಿ ಬಂದಿದ್ದಾರೆ. ಅವರಿಗೂ ಕೂಡ ನಾನು ಧನ್ಯವಾದ ಅರ್ಪಿಸ್ತಾ ಈ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೇನೆ.